ನಿರಂತರ ಮಳೆಗೆ ನಸುಕಿನ ಜಾವ ಕುಸಿದ ಮನೆ. ತಪ್ಪಿದ ಭಾರೀ ಅನಾಹುತ. ನಿನ್ನೆ ಸುರಿದ ನಿರಂತರ ಮಳೆಯಿಂದಾಗಿ ಗೋಡೆ ನೆನೆದು ಮನೆ ಕುಸಿತ ಘಟನೆ ನಡೆದಿದೆ. ಈ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ರಾಮನಗರದಲ್ಲಿ ನಡೆದಿದೆ. ರಾಜ್ಕುಮಾರ ಬಾಳಪ್ಪಗೋಳ ಎಂಬುವರಿಗೆ ಸೇರಿದ ಮನೆ ಇದಾಗಿದ್ದು, ಮನೆ ಕುಸಿತವಾಗುತ್ತಿದ್ದಂತೆ ಹೊರ ಓಡಿ ಬಂದು ಪ್ರಾಣ ಉಳಿಸಿಕೊಂಡ ಐದು ಜನ ಸದಸ್ಯರು ಮನೆ ಕಳೆದುಕೊಂಡು ಸದ್ಯ ಬಿದ್ದ ಮನೆಯಲ್ಲಿ ವಾಸ ಮಾಡುತ್ತಿದ್ದಾರೆ. ಮನೆ ಇಲ್ಲದೆ ಬೀದಿಗೆ ಬಿದ್ದ ಕುಟುಂಬ ಸದಸ್ಯರು ಸರ್ಕಾರದ ಬಳಿ ತಮ್ಮ ಅಳಿಲು ತೊಡಕೊಂಡಿದ್ದಾರೆ.
ಮಳಿಗೆ ನಮ್ಮ ಮನಿ ಪೂರ್ಣ ಎಲ್ಲಾ ಹಸಿಯಾಗಿ ಒಂದ್ ಸೈಡ್ ಪೂರ್ಣ ಗಾಡಿ ಎಲ್ಲ ಬಿದ್ದೈತಿ. ಇದರಿಂದ ನಮ್ಗ ಬಹಳಷ್ಟು ತೊಂದರೆ ಆಗಿದೆ ಅಂದ್ರೆ ನಮ್ಮ ಕುಟುಂಬ ಬೀದಿ ಪಾಲಾಗುವಂಗ ಆಗೈತಿ. ಇದೇ ರೀತಿ ನಮ್ಗೆ ಇಲ್ಲಿ ಈಗ ಯಾವ್ದ ನಿಲ್ಲಕ್ ಇಲ್ಲಿ ಆಸರೆ ಇಲ್ಲ. ಈ ಸೈಡ್ ಅದೇವು ಎಲ್ಲಾನು ಇಲ್ಲಿ ಇದ್ರಾಗನ ಇದ ಮಾಡಿದೀವಿ ನಾವೀಗ. ಈಗೆಲ್ಲಾನು ಇಲ್ಲಿ ಎಲ್ಲಿ ಈಗ ನಮ್ಮ ಸಣ್ಣ ಸಣ್ಣ ಹುಡುಗರ್ನ ತಗೊಂಡ್ ಇರಾಕಾಗಲ್ಲ ಅಂತ ಕೆಳಗೆ ಮತ್ತೆ ಈಗ ಬಾಜುಕ್ ಮನಿ ಮನಿಗೆ ಎಲ್ಲ ಶಿಫ್ಟ್ ಮಾಡಿವಿ ಸಾಮಾನೆಲ್ಲಾನು. ಮತ್ತೆ ಯಾವಾಗ ಇದು ಹೊಳ್ಳಿ ಬೀಳ್ತೈತಿ ಅನ್ನೋದು ನಮಗೂ ತಿಳಿವಲ್ತಾಗೈತಿ. ಅದಕ್ಕ ಸರ್ಕಾರ ನಮ್ಗೆ ಈಗ ಏನಾರೇ ನಮ್ಗೆ ಹೆಲ್ಪ್ ಮಾಡ್ರೆ ಬಹಳಷ್ಟು ನಮ್ಗೆ ಹೆಲ್ಪ್ ಆಕೈತಿ. ಸರ್ಕಾರ ನಮ್ಗೆ ಇದನ್ನ ಏನ್ರೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ಬೇಕು.